ಏನು ನಮ್ಮ chikkaballapura ನಗರದ 8ನೇ ವಾರ್ಡ್ ಏನಿದೆ, ಈ 8ನೇ ವಾರ್ಡ್ನಲ್ಲಿ ಒಂದು ಖಾಸಗಿ ಜಾಗ ಇದೆ. ಅದು ಒಂದು NGOಗೆ ಸೇರಿರ್ತಕ್ಕಂಥ ಜಾಗ. ಸುಮಾರು 1 ಎಕರೆ 10 ಗುಂಟೆ ಜಾಗ. ಈ ಜಾಗದಲ್ಲಿ ಸುತ್ತಮುತ್ತ ಕೂಡ ತುಂಬ ಗಿಡಗಂಟೆಗಳು ಬೆಳೆದಿತ್ತು. ತುಂಬ ಕಷ್ಟ ಆಗ್ತಾ ಇತ್ತು. ತುಂಬ ಗಿಡಗಳು ತುಂಬ ದೊಡ್ಡದಾಗಿ ಬೆಳೆದಿದ್ದರಿಂದ ಇಲ್ಲೆಲ್ಲ ಕೂಡ ಅಕ್ಕಪಕ್ಕದ ನಿವಾಸಿಗಳಿಗೆ, ಸಾರ್ವಜನಿಕರಿಗೆ, ಮನೆಗಳಿಗೆ ತುಂಬ ತೊಂದರೆ ಆಗ್ತಾಯಿತ್ತು. ಯಾವ ಮಟ್ಟಿಗೆ ತೊಂದರೆ ಆಗ್ತಾಯಿತ್ತು ಅಂತ ಹೇಳಿದ್ರೆ, ಇಲಿಗಳ ಕಾಟ, ಹೆಗ್ಗಣಗಳ ಕಾಟ, ಆಮೇಲೆ ಹಾವುಗಳ ಕಾಟ, ಬೇರೆ ಬೇರೆ ಎಲ್ಲ ಸಮಸ್ಯೆ, ಸೊಳ್ಳೆಗಳ ಕಾಟ, ಒಂದು ರೀತಿ ಅನೈರ್ಮಲ್ಯದ ವಾತಾವರಣ ವಿಪರೀತ ಇತ್ತು. ಇಂಥ ಸಂದರ್ಭದಲ್ಲಿ ನಾವು ಯಾರಿಗೆ ಹೇಳಬೇಕು, ಏನು ಹೇಳಬೇಕು ಅಂತ ನಾವು ಅನೇಕ ರೀತಿಯಲ್ಲಿ ಯೋಚನೆ ಮಾಡಿದಂಥ ಸಂದರ್ಭದಲ್ಲಿ ಸ್ಥಳೀಯ ನಗರಸಭೆಯವ್ರಿಗೆ ನಾವು ಕಂಪ್ಲೇಂಟ್ ಮಾಡಿದ್ವಿ, ತಹಸೀಲ್ದಾರ್ ಅವ್ರು ಕಂಪ್ಲೇಂಟ್ ಮಾಡಿದ್ವಿ. ಈ ರೀತಿ ಇಲ್ಲಿ ಅನೈರ್ಮಲ್ಯ ತಾಂಡವಾಡ್ತಾ ಇದೆ, ಇಲ್ಲೆಲ್ಲ ಕೂಡ ಕಳ್ಳಕಾಕರು ಹೆಚ್ಚಾಗ್ತಾ ಇದ್ದಾರೆ, ಅನೈತಿಕ ಚಟುವಟಿಕೆಗಳು ಜಾಸ್ತಿ ಆಗ್ತಾ ಇದೆ, ಇಲ್ಲೆಲ್ಲ ಕೂಡ ತುಂಬ ಸಮಸ್ಯೆಗಳಾಗ್ತಾ ಇದೆ, ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು, ಒಂದು ರೀತಿ ಆರೋಗ್ಯದ ವಿಚಾರದಲ್ಲಿ ನಮಗೆಲ್ಲ ಕೂಡ ತೊಂದರೆ ಆಗ್ತಾ ಇರೋದನ್ನ ತಪ್ಪಿಸಬೇಕು ಅಂತೇಳಿ ನಾವು ಏನು ಪ್ರಯತ್ನ ಪಟ್ಟಂಥ ಸಂದರ್ಭದಲ್ಲಿ ಜಿಲ್ಲಾಡಳಿತಕ್ಕೆ ಮನವಿ ಮಾಡಿದ್ವಿ. ಈ ಹಿನ್ನೆಲೆಯಲ್ಲಿ ನಮ್ಮ ಅಪರ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಎನ್ ಭಾಸ್ಕರ್ ಅವರು ಇಲ್ಲಿಗೆ ಬಂದು ಏನು ಸ್ಥಳ ಪರಿಶೀಲನೆ ಮಾಡಿ ಅವರು ಕೂಡ ಇಲ್ಲ, ಇದು ತುಂಬ ತೊಂದರೆ ಇದೆ ಅಂತೇಳಿ ಸ್ಥಳಕ್ಕೆ ಸಂಬಂಧಪಟ್ಟಂಥ ತಹಸೀಲ್ದಾರ್ ಅವ್ರನ್ನ, ನಗರಸಭೆ ಪೌರಾಯುಕ್ತರನ್ನ, ಇತರ ಅಧಿಕಾರಿಗಳನ್ನ ಎಲ್ಲರನ್ನೂ ಕೂಡ ಕರೆಸಿ ಅವ್ರಿಗೆಲ್ಲ ಕೂಡ ಸೂಕ್ತ ನಿರ್ದೇಶನ ಕೊಟ್ಟಿದ್ದಾರೆ. ಇಲ್ಲೆಲ್ಲ ಕೂಡ ಕ್ಲೀನ್ ಮಾಡಿಸ್ಬೇಕು, ಆರೋಗ್ಯ ಕಾಪಾಡಬೇಕು, ಸ್ವಚ್ಛತೆ ಕಾಪಾಡಬೇಕು ಅಂತೇಳಿ ಬಿಟ್ಟು ಅವ್ರಿಗೆಲ್ಲ ಕೂಡ ಸೂಕ್ತ ಡೈರೆಕ್ಷನ್ಸ್ ಕೊಟ್ಟಿರೋದ್ರಿಂದ ಅವರೆಲ್ಲ ಕೂಡ ಕ್ರಮ ಕೈಗೊಂಡು ನಗರಸಭೆಯವರು ಏನು ಸಂಬಂಧಪಟ್ಟಂಥ ಖಾಲಿ ಸ್ಥಳದ ಏನು ಮಾಲೀಕರಿದ್ದಾರೆ ಅವರಿಗೆ ಒಂದು ನೋಟಿಸನ್ನು ಕೊಟ್ಟು 7 ದಿನಗಳ ಒಳಗಡೆ ನೀವು ಇದನ್ನೆಲ್ಲ ಸ್ವಚ್ಛ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು, ಯಾವುದೇ ಸಾರ್ವಜನಿಕರಿಗೆ ಆರೋಗ್ಯಕ್ಕೆ ಮತ್ತು ಸ್ವಚ್ಛತೆಗೆ ತೊಂದರೆ ಆಗದಂತೆ ನೀವೆಲ್ಲ ಎಚ್ಚರ ವಹಿಸಬೇಕು ಅಂತಕ್ಕಂಥದ್ದು ಅವರು ನೋಟಿಸಲ್ಲಿ ಕೊಟ್ಟಿದ್ದರು. ಅದರಂತೆ ಈಗ ಕೆಲಸ ಆರಂಭ ಆಗಿದೆ. ಬಹುತೇಕ ಕೆಲಸ ನಡೀತಾ ಇದೆ. 80% ಕೆಲಸ ಮುಗಿದಿದೆ. ಆ ಸಂಬಂಧಪಟ್ಟ ಜಾಗದ ಮಾಲೀಕರು ಕೂಡ ಎಚ್ಚೆತ್ಕೊಂಡು ಅವರು ಕೂಡ ಕ್ಲೀನ್ ಮಾಡಿಸ್ತಾ ಇದ್ದಾರೆ. ಈಗ ಮುಂದೆ ಕೂಡ ನಾವು ಕ್ಲೀನ್ ಮಾಡಿಸ್ತೀವಿ. ನಾವೆಲ್ಲ ಈ ಜಾಗವನ್ನು ಸ್ವಚ್ಛವಾಗಿ ಇಟ್ಕೊಳ್ತೀವಿ. ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗದಿರ, ಆಮೇಲೆ ಎಲ್ಲ ಕೂಡ ಅಸ್ವಚ್ಛತೆ ಇಲ್ದಿರ ನಾವು ನೋಡ್ಕೊಳ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ನಮ್ಮ ಜಿಲ್ಲಾಡಳಿತದ ಪರವಾಗಿ ಬಂದು ಏನು ಸ್ಥಳ ಪರಿಶೀಲನೆ ಮಾಡಿ ಇಲ್ಲಿ ಸಹ ಅಧಿಕಾರಿಗಳಿಗೆ ಸೂಕ್ತ ನಿರ್ದೇಶನ ನೀಡಿದಂಥ ನಮ್ಮ ಅಪರ ಜಿಲ್ಲಾಧಿಕಾರಿಗಳಿಗೆ ನಮ್ಮ 8ನೇ ವಾರ್ಡ್ನ ಎಲ್ಲ ಸಾರ್ವಜನಿಕರ ಪರವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇದಕ್ಕೆ ಸಹಕಾರ ಮಾಡಿದಂಥ ನಮ್ಮ ಎಲ್ಲ ಸ್ನೇಹಿತರಿಗೂ ಕೂಡ ಹಾಗೂ ಈ ಒಂದು ನಮ್ಮ ಎಲ್ಲ ಸಾರ್ವಜನಿಕರು, ಈ ಸುತ್ತಮುತ್ತಲ ನಿವಾಸಿಗಳು ಈ ಒಂದು ಕಾರ್ಯಕ್ಕೆ ಬೆಂಬಲ ನೀಡಿದ್ದಕ್ಕೆ ಅವರಿಗೆಲ್ರಿಗೂ ಕೂಡ ನಾನು
ಯೂನುಸ್ ಸಲೀಂ, ನಿರ್ದೇಶಕ, ಕರ್ನಾಟಕ ವೆಲ್ಫೇರ್ ಸೊಸೈಟಿ, chikkaballapura.
ಈ ದಿನ ನಾವು ಈ ಸ್ವಚ್ಛತೆ ಅನ್ನು ನಮ್ಮ ಸಂಘದ ಪರವಾಗಿ ಮಾಡ್ತಾ ಇದ್ದೀವಿ. zilladalitha ಮತ್ತು ನಗರಸಭೆ ಮತ್ತು ತಹಸೀಲ್ದಾರ್ chikkaballapura ಅವರ ಒಂದು ನಿರ್ದೇಶನದ ಮೇರೆಗೆ ನಾವು ಇದನ್ನು ಸಾರ್ವಜನಿಕ ಹಿತದೃಷ್ಟಿಯಿಂದ ನಾವು ಇದನ್ನು ಸ್ವಚ್ಛತೆಯನ್ನು ಮಾಡಿ ಇದನ್ನು ಯಾರಿಗೂ ತೊಂದರೆ ಸಾರ್ವಜನಿಕರಿಗೆ ಏನು ಆಗಿರೋದ್ರಿಂದ ನಾವು ಇದನ್ನು ಇದು ಮಾಡ್ತಾ ಇದ್ದೀವಿ. ದಯವಿಟ್ಟು ಸಾರ್ವಜನಿಕರಲ್ಲಿ ನಮ್ಮ ಮನವಿ ಏನು ಅಂದರೆ, ಯಾರು ಇದು ಖಾಲಿ ಜಾಗ ಇದೆ ಅಂತ ಹೇಳಿ ನಮ್ಮ ಖಾಸಗಿ ಜಾಗದಲ್ಲಿ, ನಮ್ಮ ಸಂಘದ ಜಾಗದಲ್ಲಿ ಯಾರು ಕಸ ಕಡ್ಡಿಗಳನ್ನು ತಂದು ಹಾಕಿ ನಮಗೂ ಮತ್ತು ನಗರಸಭೆಗೂ ಅನನುಕೂಲ ಮಾಡಿಕೊಡ್ಬೇಡಿ. ಮತ್ತು ತಮಗೂ ಇದರಿಂದ ಆರೋಗ್ಯದ ದೃಷ್ಟಿಯಿಂದ ತಾವು ಇದನ್ನು ಪಾಲನೆ ಮಾಡಬೇಕು. ಇದು ಎಲ್ಲರೂ ಕೈ ಜೋಡಿಸಿ ಒಟ್ಟಾಗಿ ಮಾಡಿದ್ರೆ ಇದನ್ನು ಸ್ವಚ್ಛವಾಗಿ ನಾವು ನಮ್ಮ ನಗರವನ್ನು, ನಮ್ಮ ವಾರ್ಡನ್ನು, ನಮ್ಮ ಈ ಜಾಗಗಳನ್ನ ಮಾಡ್ಬೋದು. ನಾನು ನಮ್ಮ ಸಂಘದ ಪರವಾಗಿ ಉನ್ನತ ಅಧಿಕಾರಿಗಳಾದ ಅಡಿಷ್ನಲ್ ಡೆಪ್ಟಿ ಕಮಿಷನರ್ ಅವ್ರಿಗೆ ಮತ್ತು ತಹಸೀಲ್ದಾರ್ ಅವರಿಗೆ, chikkaballapura ಮತ್ತು ನಮ್ಮ ನಗರಸಭೆ ಆಯುಕ್ತರಿಗೆ ಮತ್ತು ವಿಶೇಷವಾಗಿ ನಮ್ಮ ಮಾಧ್ಯಮ ವರ್ಗದವರಿಗೆ ನಾನು ಹೃದಯಪೂರ್ವಕವಾಗಿ ನಮ್ಮ ಸಂಘದ ವತಿಯಿಂದ ಧನ್ಯವಾದಗಳನ್ನು ಹೇಳ್ತೀನಿ.